ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಲ ದಸರಲ್ಲಿ ಮಾಡ್ತಾ ಇರ್ತಕ್ಕಂಥ ಟ್ಯಾಬ್ಲೋ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಟ್ಯಾಬ್ಲೋ ಬಂದು ಭಾರತೀಯ ರೈಲ್ವೆ ಟ್ಯಾಬ್ಲೋ. ನಾವು ಇದನ್ನು ಈ ಥರ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಮೊದಲಿಗೆ ನಾವು ಈ ಥರ ಮರ ಒಡೆದು ಬೆಟ್ಟಕ್ಕೆ ಯಾವ ಶೇಪ್ ಬೇಕು ಆ ಶೇಪ್ನ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಪಿ ಒ ಪಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಪಿ ಒ ಪಿ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಕತ್ಲೆ ಆಗಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಕತ್ಲೆ ಆದರೂ ನಾವು ಕೆಲಸ ಮಾಡಲೇಬೇಕಿತ್ತು. ಸುಮಾರು ಒಂಬತ್ತು ಗಂಟೆ ಒಳಗಡೆ ನಮ್ದು ಆಲ್ರೆಡಿ ಇಷ್ಟೆಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನೇನು ಸ್ವಲ್ಪ ಇತ್ತು. ಸೊ ಅದನ್ನು ಊಟ ಮಾಡಿ ಮುಗಿಸೋಣ ಅಂತ ಬಂದ್ವಿ. ಆಗ ಬಂದಾಗ ನೋಡಿದ್ರೆ ನಮ್ಮ ನಾಗರಾಜ್ ಅವರು ನಮ್ಮ ಭಾರತೀಯ ರೈಲ್ವೆಯ ಬೋಗಿಗಳನ್ನ ರೆಡಿ ಮಾಡ್ತಾಯಿದ್ರು. ಬನ್ನಿ, ನಮ್ಮ ನಾಗರಾಜ್ ಅವರು ತೋರಿಸ್ತೀನಿ ನೋಡಿ. ಇವರೇ ನಮ್ಮ ನಾಗರಾಜು, ಒಳ್ಳೆಯ ಕಲಾವಿದರು, ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ. ಎಲ್ಲ ಊಟ ಮುಗಿಸಿ ಆದಮೇಲೆ ನಾವೆಲ್ಲ ಮತ್ತೆ ಪಿ ಒ ಪಿ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಇವರೇ Naveen Raj, P O P specialist. ಅವ್ರ ಜೊತೆಗೆ ಅಭಿ ಅವರು ಮಿಕ್ಸ್ ಮಾಡಿಕೊಡ್ತಾ ಇದ್ರು. ನಾವು ಇಡೀ ಬೆಟ್ಟವನ್ನು ಕಂಪ್ಲೀಟ್ ಮಾಡ್ತಾ ಇದ್ವಿ. ಇಡೀ ಬೆಟ್ಟವನ್ನು ಕಂಪ್ಲೀಟ್ ಮಾಡೋಷ್ಟರಲ್ಲಿ ಸುಮಾರು ರಾತ್ರಿ ಹನ್ನೆರಡಾಗಿತ್ತು ಅನಿಸುತ್ತೆ. ಕಂಪ್ಲೀಟ್ ಮಾಡಿ ನಾವೆಲ್ಲ ಮಲ್ಕೊಂಡ್ವಿ. ಅದಾದಮೇಲೆ ಈಗ ತೋರಿಸ್ತೀನಿ ನಮ್ಮ ಬೆಟ್ಟ ಎಷ್ಟು ಕಂಪ್ಲೀಟ್ ಆಗಿದೆ, ಯಾವ ಥರ ಪೇಂಟ್ ಆಗ್ತಾಯಿದೆ ಅಂತ ನೋಡಿ. ಇದೇ ಥರ ದಸರಾ ಟ್ಯಾಬ್ಲೋ ಅಪ್ಡೇಟ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡಿ ಮತ್ತು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಫುಲ್ ಕಂಪ್ಲೀಟ್ ಆದಮೇಲೆ ವಿಡಿಯೋ ಹಾಕ್ತೀನಿ.